ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ಪತ್ರಿಕೆ 7ರ ಕರ್ನಾಟಕ ಇತಿಹಾಸದಲ್ಲಿ ಇಂದಿನ 47ನೇ ಅವಧಿಯ ವಿಷಯ ದೇವರಾಜ ಅರಸರವರ ಆಡಳಿತ ಸುಧಾರಣೆಗಳ ಮೊದಲನೇ ಭಾಗವನ್ನು ನಾವಿಲ್ಲಿ ನೋಡೋಣ. ಇದರಲ್ಲಿ ಬಹುತೇಕವಾಗಿ ದೇವರಾಜ ಅರಸವರ ಅಧಿಕಾರಾವಧಿಯಲ್ಲಿ ಸಮಾನತೆಯ ಮತ್ತು ಅಸ್ಪೃಶ್ಯತೆ ನಿವಾರಣೆಯ ಹಲವಾರು ಕ್ರಮಗಳನ್ನು ಜಾರಿಗೊಳಿಸಲಾಯಿತು. ಅವುಗಳನ್ನು ಹೆಚ್ಚಾಗಿ ಈ ಒಂದು ತರಗತಿಯಲ್ಲಿ ಅಭ್ಯಾಸ ಮಾಡೋಣಂತೆ. ನಾನು SP Shivaprasad, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ದೇವರಾಜ ಅರಸರು ಕೈಗೊಂಡಂತಹ ಸುಧಾರಣೆಗಳಲ್ಲಿ ಅತ್ಯಂತ ಪ್ರಮುಖವಾಗಿರೋದು ಮತ್ತು ಕನ್ನಡಿಗರು ಯಾವತ್ತೂ ಕೂಡ ನೆನಪಿಟ್ಟುಕೊಳ್ಳತಕ್ಕಂಥ ಪ್ರಮುಖ ಸುಧಾರಣೆ ಅಂದರೆ 1973 ನವೆಂಬರ್ 1ರಂದು ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು. ಈ ಮುಖಾಂತರ ಕನ್ನಡ ಹೋರಾಟಗಾರರ, ಕರ್ನಾಟಕ ಚಳವಳಿಗಾರರ ಆಶೋತ್ತರಗಳನ್ನು ಈಡೇರಿಸಿದಂತಾಯಿತು. ಕರ್ನಾಟಕ ಅನ್ನೋ ನಾಮಕರಣದಿಂದ ಕರ್ನಾಟಕ ಏಕೀಕರಣ ಸಂಪೂರ್ಣವಾಯಿತು. 1975ರಲ್ಲಿ ಜೀತ ಪದ್ಧತಿಯನ್ನು ನಿಷೇಧಿಸಿ ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು. ಜೀತ ಪದ್ಧತಿ ಇದು ಕರ್ನಾಟಕದ, ಅದರಲ್ಲೂ ನಿರ್ದಿಷ್ಟವಾಗಿ ಮಲೆನಾಡು ಮತ್ತು ದಕ್ಷಿಣ ಕರ್ನಾಟಕದಲ್ಲಿ ಅತ್ಯಂತ ಆಚರಣೆಯಲ್ಲಿದ್ದಂತಹ ಒಂದು ಅಮಾನವೀಯ ಪದ್ಧತಿಯಾಗಿತ್ತು. ಇದರಲ್ಲಿ ಜೀತಕ್ಕೊಳಗಾದಂಥ ವ್ಯಕ್ತಿಗಳಿಗೆ ಸ್ವಂತ ಜೀವನವೇ ಇಲ್ಲದಂತೆ ಮತ್ತೊಬ್ಬರಿಗೋಸ್ಕರ ಇಡೀ ಜೀವನವನ್ನು ಬದುಕಬೇಕಾದಂಥ ಪರಿಸ್ಥಿತಿ ಇತ್ತು. ಈ ಒಂದು ಕಾಯ್ದೆಯ ಮುಖಾಂತರ ಜೀತ ಪದ್ಧತಿಯನ್ನು ನಿಷೇಧಿಸಿದ್ರಿಂದಾಗಿ ಸುಮಾರು 65,000 ಜೀತದಾಳುಗಳು ಜೀತ ವ್ಯವಸ್ಥೆಯಿಂದ ಮುಕ್ತಿ ಹೊಂದಿದರು. 1972ರಲ್ಲಿ ಹಾವನೂರು ಆಯೋಗದ ಶಿಫಾರಸಿನ ಪ್ರಕಾರ ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರ ಇಲಾಖೆಯನ್ನು ಸ್ಥಾಪಿಸಲಾಯಿತು. ಈ ಇಲಾಖೆ ರಾಜ್ಯದಲ್ಲಿ ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರಿಗೋಸ್ಕರ ಇದ್ದಂತಹ ಕಾರ್ಯಕ್ರಮಗಳನ್ನು ಮತ್ತು ಯೋಜನೆಗಳನ್ನು ಸಮರ್ಪಕವಾಗಿ ಸಂಬಂಧಪಟ್ಟ ವರ್ಗದವರಿಗೆ ತಲುಪಿಸ್ತಕ್ಕಂಥ ಜವಾಬ್ದಾರಿಯನ್ನು ಹೊಂದಿತ್ತು ಮತ್ತು ಅವರಿಗೆ ಎಲ್ಲ ರೀತಿಯ ಸಹಾಯವನ್ನು ಮತ್ತು ಸಹಕಾರವನ್ನು ಅವರ ಅಭಿವೃದ್ಧಿಗೋಸ್ಕರ ಯೋಜನೆಗಳನ್ನು ರೂಪಿಸುವ ಜವಾಬ್ದಾರಿಯನ್ನು ಹೊಂದಿತ್ತು. ಈ ಮುಖಾಂತರ ಹಿಂದುಳಿದ ವರ್ಗದ ಮತ್ತು ಅಲ್ಪಸಂಖ್ಯಾತರ ವರ್ಗಗಳ ಅಭಿವೃದ್ಧಿಗಾಗಿ ದೇವರಾಜ ಅರಸು ಅವರು ಕೈಗೊಂಡಂತಹ ಯೋಜನೆಗಳು ಮತ್ತು ಕ್ರಮಗಳು ಎಲ್ಲರಿಗೂ ಸಿಗುವಂತೆ ಆದವು. ಇನ್ನು ಕೇಂದ್ರ ಸರ್ಕಾರ ಜಾರಿಗೊಳಿಸಿದಂತಹ ಗರೀಬಿ ಹಟಾವೋ ಯೋಜನೆಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಸಮರ್ಥವಾಗಿ ಮತ್ತು ಯಶಸ್ವಿಯಾಗಿ ಜಾರಿಗೊಳಿಸಲಾಯಿತು. ಅದರಲ್ಲಿ ಪ್ರಮುಖವಾಗಿರೋದು ಈ ಜೀತ ವ್ಯವಸ್ಥೆಯಿಂದ ಮುಕ್ತಿಗೊಂಡಂತಹ ಜೀತದಾಳುಗಳಿಗೋಸ್ಕರ ಗೌರವಯುತ ಜೀವನವನ್ನು ನಡೆಸೋದಕ್ಕೆ ಅವರಿಗೆ ಭೂಮಿಯನ್ನು ಮತ್ತು ನಿವೇಶನಗಳನ್ನು ಸಾಲವಾಗಿ ಭೂಮಿಯ ನಿವೇಶನಗಳನ್ನು ಒದಗಿಸಲಾಯಿತು. ಅಷ್ಟೇ ಅಲ್ಲ, ಭೂಮಿ ಮತ್ತು ನಿವೇಶನಗಳನ್ನು ಖರೀದಿ ಮಾಡೋದಕ್ಕೆ ಅವರಿಗೆ ಸಾಲ ವ್ಯವಸ್ಥೆಯನ್ನು ಸಹ ಕೊಡಲಾಯಿತು. ನಂತರ ಅವರ ಜೀವನ ನಿರ್ವಹಣೆಗಾಗಿ ದನಕರು ಸಾಲ ಮತ್ತು ಕುರಿ ಸಾಲದ ವ್ಯವಸ್ಥೆಯನ್ನು ಬ್ಯಾಂಕುಗಳ ಮುಖಾಂತರ ಮಾಡಲಾಯಿತು. ಅದರ ಜೊತೆಗೆ ಸ್ವ ಉದ್ಯೋಗ ಮತ್ತು ಸ್ವಾವಲಂಬನೆಯ ದಾರಿಯನ್ನು ಹಿಡಿದಿರ್ತಕ್ಕಂಥ ಈ ಬಡತನ ರೇಖೆಯಂತ ಕೆಳಗಿರೋ ವ್ಯಕ್ತಿಗಳಿಗೆ, ಕುಟುಂಬಗಳಿಗೆ ಸಹಾಯಧನದ ವ್ಯವಸ್ಥೆಯನ್ನು ಸಹ ಈ ಸಂದರ್ಭದಲ್ಲಿ ರೂಪಿಸಿಕೊಡಲಾಯಿತು. ಈ ರೀತಿ ಬಡತನ ನಿರ್ಮೂಲನೆಯ ವಿವಿಧ ಕ್ರಮಗಳನ್ನು ಕೇಂದ್ರ ಸರ್ಕಾರದ ಸಹಕಾರದೊಂದಿಗೆ ಅದರ ಯೋಜನೆಗಳನ್ನು ಕರ್ನಾಟಕದಲ್ಲಿ ಅತ್ಯಂತ ಯಶಸ್ವಿಯಾಗಿ ಜಾರಿಗೊಳಿಸಲಾಯಿತು.
ಇನ್ನು ದೇವರಾಜ ಅರಸರವರ ಆಡಳಿತದ ಅತ್ಯಂತ ಪ್ರಮುಖ ಕ್ರಾಂತಿಕಾರಿ ಬದಲಾವಣೆಗಳು ಅಂತಂದರೆ ಅವು ಅಸ್ಪೃಶ್ಯತೆಯ ನಿವಾರಣೆಗೋಸ್ಕರ ಅರಸರವರು ಕೈಗೊಂಡಂತಹ ಕ್ರಮಗಳು. 1972ರಲ್ಲಿ ಮಲಹೊರುವ ಪದ್ಧತಿಯನ್ನು ಕಾನೂನು ಮುಖಾಂತರ ನಿಷೇಧಿಸಿ ಆದೇಶವನ್ನು ಹೊರಡಿಸಲಾಯಿತು. ಈ ಒಂದು ಆದೇಶದ ಹಿಂದೆ ಇದ್ದಂತಹ ಪ್ರಮುಖ ಶಕ್ತಿ ಪೌರಾಡಳಿತ ಸಚಿವರಾಗಿದ್ದಂತಹ ಬಿ ಬಸವಲಿಂಗಪ್ಪರವರು. ಮಲವನ್ನು ಹೊರುವ ಒಂದು ಅಮಾನವೀಯ ವ್ಯವಸ್ಥೆ ಕರ್ನಾಟಕದ ಹಲವಾರು ಭಾಗಗಳಲ್ಲಿ ಅದು ಅಸ್ತಿತ್ವದಲ್ಲಿತ್ತು. ಈ ಕಾಯ್ದೆಯ ಮುಖಾಂತರ ಬರಿಗೈನಲ್ಲಿ ಅಥವಾ ತಲೆಯ ಮೇಲೆ ಮಲವನ್ನ ಹೊರತಕ್ಕಂಥ ಪದ್ಧತಿಯನ್ನ ಸಂಪೂರ್ಣವಾಗಿ ನಿಷೇಧಿಸಲಾಯಿತು. ಒಂದೊಮ್ಮೆ ಆ ರೀತಿಯ ಆಚರಣೆಗಳನ್ನ ಯಾರಾದರೂ ಪಾಲಿಸ್ತಾ ಇದ್ದಲ್ಲಿ ಅಂಥವರ ವಿರುದ್ಧ ಕಾನೂನಾತ್ಮಕ ಕ್ರಮವನ್ನು ಕೈಗೊಳ್ಳುವ ಅವಕಾಶವನ್ನ ಈ ಕಾಯ್ದೆಯಲ್ಲಿ ಕಲ್ಪಿಸಲಾಗಿತ್ತು. ಮತ್ತೊಂದು ಕ್ರಾಂತಿಕಾರಕ ಹೆಜ್ಜೆ ಇವರ ಅವಧಿಯಲ್ಲಿ ನಾವು ಕಾಣೋದು ಮುಜರಾಯಿ ಇಲಾಖೆಯ, ಸರ್ಕಾರದ ಮುಜರಾಯಿ ಇಲಾಖೆಯ ದೇವಾಲಯಗಳಲ್ಲಿ ಅರ್ಚಕ ಸ್ಥಾನಕ್ಕೆ ದಲಿತರನ್ನ ನೇಮಕ ಮಾಡಿತು. ದಲಿತ ಮತ್ತು ಅಸ್ಪೃಶ್ಯರಿಗೆ ದೇವಾಲಯದ ಒಳಗಡೆಗೆ ಪ್ರವೇಶವೇ ಇಲ್ಲ ಅನ್ನೋ ಒಂದು ಪರಿಸ್ಥಿತಿಯನ್ನ ಸುಳ್ಳು ಮಾಡಿದಂತಹ ಈ ಒಂದು ಕ್ರಮ ದೇವಾಲಯದ ಗರ್ಭಗುಡಿಯಲ್ಲಿಯೇ ದಲಿತ ಅರ್ಚಕರನ್ನ ದೇವರ ಪೂಜೆಗಾಗಿ ನೇಮಿಸೋದಕ್ಕೆ ಅವಕಾಶ ಮಾಡಿಕೊಡ್ತು. ಹೀಗಾಗಿ ದೇವಾಲಯಗಳಲ್ಲಿ ದಲಿತ ಅರ್ಚಕರನ್ನ ನೇಮಿಸಲಾಯಿತು. ಚಂದ್ರಗುತ್ತಿ ಮತ್ತಿತರ ಹಲವಾರು ದೇವಾಲಯಗಳಲ್ಲಿದ್ದಂತಹ ಬೆತ್ತಲ ಸೇವೆ ಅನ್ನೋ ಒಂದು ಗೌರವರಹಿತ ಆಚರಣೆಯನ್ನ ಈ ಸರ್ಕಾರ ನಿಷೇಧಿಸಿತು. ಈ ಚಂದ್ರಗುತ್ತಿ ಅಥವಾ ಬೇರೆ ಇತರೆ ದೇವಾಲಯಗಳಲ್ಲಿದ್ದಂತಹ ಬೆತ್ತಲ ಸೇವೆ, ಈ ಸೇವೆಗೆ ಒಳಗಾಗ್ತಾ ಇದ್ದಿದ್ದು ಬಹುತೇಕ ಕೆಳವರ್ಗದವರು ಮಾತ್ರ, ಮೇಲ್ವರ್ಗದವರಲ್ಲ. ಹೀಗಾಗಿ ಇದನ್ನ ಕೆಳವರ್ಗದವರ ಮೇಲಾಗ್ತಾ ಇದ್ದಂತಹ ಒಂದು ಶೋಷಣಾತ್ಮಕ ಆಚರಣೆ ಅಂತಂದು ಪರಿಗಣಿಸಿ ಈ ಸೇವೆಯನ್ನ, ಈ ಬೆತ್ತಲ ಸೇವೆಯನ್ನ ನಿಷೇಧಿಸಿ ಆಜ್ಞೆ ಹೊರಡಿಸಲಾಯಿತು. ಜಿಲ್ಲಾಧಿಕಾರಿಗಳಿಗೆ ಇಂತಹ ಸೇವೆಗಳ, ಇಂತಹ ಆಚರಣೆಗಳ ತಡೆಗಟ್ಟೋದಕ್ಕೆ ಶಕ್ತಿಯನ್ನ, ಅಧಿಕಾರವನ್ನ ನೀಡಲಾಯಿತು. ಹೀಗಾಗಿ ಮುಂದಿನ ಕೆಲವೇ ವರ್ಷಗಳಲ್ಲಿ ಈ ಬೆತ್ತಲೆ ಸೇವೆಯ ಆಚರಣೆ ಕರ್ನಾಟಕದಾದ್ಯಂತ ಸಂಪೂರ್ಣವಾಗಿ ಮಾಯವಾಯಿತು. ಇದರ ಹಿಂದೆ ದೇವರಾಜ ಅರಸರವರು ಕೈಗೊಂಡಂತಹ ಈ ಒಂದು ನಿಷೇಧದ ಕ್ರಮ ಪ್ರಮುಖ ಕಾರಣವಾಗಿ ನಮಗೆ ಕಂಡುಬರುತ್ತೆ. ಇನ್ನು ಅಸ್ಪೃಶ್ಯರ ಅಭಿವೃದ್ಧಿಗಾಗಿ ಮತ್ತು ಅವರ ಸಹಾಯಕ್ಕಾಗಿ ಪ್ರತ್ಯೇಕವಾದಂತಹ ಅಸ್ಪೃಶ್ಯತಾ ನಿವಾರಣಾ ಘಟಕಗಳನ್ನು ಜಿಲ್ಲಾ ಮಟ್ಟದಲ್ಲಿ ಸ್ಥಾಪಿಸಲಾಯಿತು. ಈ ಅಸ್ಪೃಶ್ಯತಾ ನಿವಾರಣಾ ಘಟಕಗಳು ಅಸ್ಪೃಶ್ಯತೆ ಆಚರಣೆಗೆ ಸಂಬಂಧಪಟ್ಟಂತಹ ಕಾನೂನುಗಳನ್ನು ಮತ್ತು ಅದಕ್ಕೆ ಆಗಬಹುದಾದಂಥ ಶಿಕ್ಷೆಗಳ ಬಗ್ಗೆ ಸಾರ್ವಜನಿಕರಲ್ಲಿ ಮತ್ತು ಎಲ್ಲ ಪ್ರದೇಶಗಳಲ್ಲಿ ಮಾಹಿತಿಗಳನ್ನು ಪ್ರದರ್ಶಿಸೋ ಕ್ರಮವನ್ನು ಕೈಗೊಳ್ಳಿತು. ಅಸ್ಪೃಶ್ಯತೆಯನ್ನು ಆಚರಿಸಿದರೆ ಯಾವ ರೀತಿ ಶಿಕ್ಷೆಗಳನ್ನು ನೀಡಬಹುದಾಗುತ್ತದೆ ಅನ್ನೋದು ಮತ್ತು ಅಸ್ಪೃಶ್ಯತೆ ಆಚರಣೆ ಶಿಕ್ಷಾರ್ಹ ಅಪರಾಧವಾಗಿರುತ್ತದೆ ಎಂಬಂತಹ ಫಲಕಗಳನ್ನು ರಾಜ್ಯದಾದ್ಯಂತ ಸಾರ್ವಜನಿಕ ಗಮನಕ್ಕೆ ತರಲಾಯಿತು. ಹೀಗಾಗಿ ಅಸ್ಪೃಶ್ಯತೆಯನ್ನು ನಿವಾರಿಸುವ ನಿಟ್ಟಿನಲ್ಲಿ ಈ ಅಸ್ಪೃಶ್ಯತಾ ನಿವಾರಣಾ ಘಟಕಗಳು, ಪ್ರತ್ಯೇಕ ಘಟಕಗಳು ಸಾಕಷ್ಟು ಕೊಡುಗೆಯನ್ನು ಕೊಟ್ಟು ಅಸ್ಪೃಶ್ಯತೆ ಆಚರಣೆಯನ್ನು ತಡೆಗಟ್ಟುವಲ್ಲಿ ಯಶಸ್ವಿಯಾದವು. 1978ರಲ್ಲಿ ಜಾತಿ ನಿಂದನೆ ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು. ಜಾತಿ ನಿಂದನೆ ಕಾಯ್ದೆಯ ಪ್ರಕಾರ ಯಾವುದೇ ಕೆಳವರ್ಗದ ಅಥವಾ ಅಸ್ಪೃಶ್ಯ ಜಾತಿಯ ವ್ಯಕ್ತಿಗಳನ್ನು ಜಾತಿಯ ಹೆಸರಿನಲ್ಲಿ ನಿಂದನೆ ಮಾಡಿದರೆ ಅವರನ್ನು ಕಾನೂನು ಪ್ರಕಾರ ಶಿಕ್ಷಿಸೋದಕ್ಕೆ ಅವಕಾಶವನ್ನು ನೀಡಲಾಯಿತು. ಹೀಗಾಗಿ ಜಾತಿಯ ಹೆಸರಿನಲ್ಲಿ ವ್ಯಕ್ತಿಗಳನ್ನು ಅವಮಾನಿಸೋದನ್ನು ಈ ಕಾಯ್ದೆಯ ಮುಖಾಂತರ ತಡೆಗಟ್ಟಲಾಯಿತು. 1978ರಲ್ಲಿ ಹರಿಜನ ಗಿರಿಜನ ಭೂ ಪರಭಾರ ನಿಷೇಧ ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು. ಈ ಕಾಯ್ದೆಯ ಪ್ರಮುಖ ಉದ್ದೇಶ ಇದ್ದಿದ್ದು 1975ರ ಭೂ ಸುಧಾರಣೆಗಳ ಪ್ರಕಾರ ಹರಿಜನ ಮತ್ತು ಗಿರಿಜನರಿಗೆ ಅಥವಾ ಪರಿಶಿಷ್ಟ ವರ್ಗದವರಿಗೆ ಭೂಮಿಯನ್ನು ಹಂಚಿಕೆ ಮಾಡಲಾಗಿತ್ತು. ಆದರೆ ಈ ರೀತಿ ಭೂಮಿಯನ್ನ ಪಡ್ಕೊಂಡಂತಹ ಹರಿಜನ ಮತ್ತು ಗಿರಿಜನರಿಗೆ ಆ ಭೂಮಿಯನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಮೇಲ್ವರ್ಗದವರು, ಸವರ್ಣೀಯರು ಅವರನ್ನ ಬೆದರಿಸಿ ಅಥವಾ ಇತರೆ ಕ್ರಮಗಳಿಂದ ಆ ಭೂಮಿಯನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಹೀಗಾಗಿ ಈ ಕಾಯ್ದೆಯ ಮುಖಾಂತರ ಹರಿಜನ ಮತ್ತು ಗಿರಿಜನರ ಭೂಮಿಯನ್ನ ಹರಿಜನ ಗಿರಿಜನರೇ ಖರೀದಿ ಮಾಡಬೇಕು, ಬೇರೆ ವರ್ಗದವರು ಅಥವಾ ಮೇಲ್ವರ್ಗದವರು ಖರೀದಿ ಮಾಡುವಂತಿಲ್ಲ ಅಂತೇಳಿ ಒಂದು ಕ್ರಮವನ್ನು, ಒಂದು ಕಾಯ್ದೆಯನ್ನ ಜಾರಿಗೊಳಿಸಲಾಯಿತು. ಆ ಮುಖಾಂತರ ಹರಿಜನರಿಗೆ ನೀಡಲ್ಪಟ್ಟ ಭೂಮಿ ಹರಿಜನರಲ್ಲೇ ಉಳಿಯುವಂತಾಯಿತು. ಇದು ಮತ್ತೊಂದು ಕ್ರಮ, ಪರಿಶಿಷ್ಟರ ಅಭಿವೃದ್ಧಿಗೆ ಕೈಗೊಂಡಂತಹ ಮತ್ತೊಂದು ಕ್ರಮ ಅಂತ ನಾವು ಭಾವಿಸಬಹುದಾಗಿದೆ. ನಂತರದಲ್ಲಿ ಇವರು ಕೈಗೊಂಡಂತಹ ಕ್ರಮಗಳಲ್ಲಿ ಅತ್ಯಂತ ಮಹತ್ವಪೂರ್ಣವಾದ ಕ್ರಮ ಅಂದರೆ ಅದು ಋಣಭಾರ ಪರಿಹಾರ ಕಾಯ್ದೆ. ಈ ಕಾಯ್ದೆಯ ಪ್ರಕಾರ ಹಿಂದುಳಿದ ಮತ್ತು ಪರಿಶಿಷ್ಟ ವರ್ಗದವರ ಸಾಲಗಳನ್ನು ಸಂಪೂರ್ಣವಾಗಿ ಮನ್ನಾ ಮಾಡಲಾಯಿತು. ಬ್ಯಾಂಕ್ನಲ್ಲಿ ಪಡ್ಕೊಂಡಂಥ ಸಾಲ, ಸಹಕಾರ ಸಂಘಗಳಲ್ಲಿ ಪಡ್ಕೊಂಡಂತಹ ಸಾಲ ಮತ್ತು ಲೇವಾದೇವಿಗಾರರು, ಖಾಸಗಿ ವ್ಯಕ್ತಿಗಳಿಂದ ಪಡೆದಿದ್ದ ಸಾಲಗಳನ್ನು ಕೂಡ ಸಂಪೂರ್ಣವಾಗಿ ಮನ್ನಾ ಮಾಡಿ ಅವರನ್ನ ಈ ಸಾಲದ ಬಾಧೆಯಿಂದ ಮುಕ್ತಿಗೊಳಿಸಲಾಯಿತು. ಈ ಮುಖಾಂತರ ಅವರ ಮೇಲಿದ್ದಂಥ ಹೊರೆಯಿಂದ ಹೊರಗಡೆ ಬಂದು ಅವರು ಗೌರವಯುತ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಇನ್ನು ಬಡತನ ರೇಖೆಗಿಂತಲೂ ಕೆಳಗಿರುವ ಕುಟುಂಬಗಳಿಗೆ ಕೇಂದ್ರ ಸರ್ಕಾರದ ಇಂದಿರಾ ಆವಾಸ್ ಯೋಜನೆ ಅಡಿಯಲ್ಲಿ ಭೂಸೇನಾ ನಿಗಮದ ಮುಖಾಂತರ ಉಚಿತವಾಗಿ ಮನೆಗಳನ್ನು ನಿರ್ಮಿಸಿಕೊಡಲಾಯಿತು. ಸುಮಾರು 7 ಲಕ್ಷ ನಿವೇಶನಗಳನ್ನು ಗುರುತಿಸಲಾಯಿತು. ಸುಮಾರು 80,000 ಮನೆಗಳನ್ನು ಈ ಬಡತನ ರೇಖೆಗಿಂತಲೂ ಕೆಳಗಿರೋ ಕುಟುಂಬಗಳಿಗೆ ವಹಿಸಿಕೊಡಲಾಯಿತು. ಇದು ಅತ್ಯಂತ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚಿನ ಕುಟುಂಬಗಳಿಗೆ ವಸತಿ ಯೋಜನೆಯನ್ನ ಕಲ್ಪಿಸಿಕೊಟ್ಟಂತಹ ಸರ್ಕಾರ ಅನ್ನೋ ಕೀರ್ತಿಗೂ ಕೂಡ ಕರ್ನಾಟಕ ಸರ್ಕಾರ ಪಾತ್ರವಾಯಿತು, ದೇವರಾಜ ಅರಸು ಅವರ ಈ ಒಂದು ನಿರಂತರ ಪರಿಶ್ರಮದಿಂದಾಗಿ. ಭಾಗ್ಯಜ್ಯೋತಿ ಕಾರ್ಯಕ್ರಮ ಇದು ಪ್ರತಿ ಬಡ ಕುಟುಂಬಕ್ಕೆ ಒಂದು ವಿದ್ಯುತ್ ದೀಪದ ಉಚಿತ ಸಂಪರ್ಕವನ್ನು ಒದಗಿಸ್ತಕ್ಕಂಥ ಒಂದು ಯೋಜನೆ ಆಗಿದೆ. ಇದರ ಮುಖಾಂತರ ಬಡತನ ರೇಖೆಗಿಂತಲೂ ಕೆಳಗಿರ್ತಕ್ಕಂಥ ಕುಟುಂಬಗಳಿಗೆ ಉಚಿತ ವಿದ್ಯುತ್ ಸಂಪರ್ಕವನ್ನ ಒದಗಿಸಲಾಯಿತು. ಮತ್ತು ಅಷ್ಟೇ ಅಲ್ಲ, ಆರೋಗ್ಯಕ್ಕೆ ಹಾನಿಕರವಾಗಿದ್ದಂತಹ ಸೀಮೆಎಣ್ಣೆ ದೀಪ ಅಥವಾ ಮತ್ತಿತರ ದೀಪದ ಬೆಳಕಿನಲ್ಲಿ ಅವರು ವಾಸ ಮಾಡೋದನ್ನ ತಪ್ಪಿಸಿದಂತಾಯಿತು ವಿದ್ಯುತ್ ಸಂಪರ್ಕವನ್ನು ಉಚಿತವಾಗಿ ನೀಡೋದರ ಮುಖಾಂತರ. ಮತ್ತೊಂದು ಕ್ರಮ ಕೈಗೊಂಡಿದ್ದು ಪರಿಶಿಷ್ಟರಿಗೆ ಭೂಮಿಯನ್ನ ಹಂಚಿಕೆ ಮಾಡಿದ್ದು. 1975ರ ಕಾಯ್ದೆಯ ಅನ್ವಯ ಜಮೀನ್ದಾರರ ಹೆಚ್ಚುವರಿ ಭೂಮಿಗಳನ್ನ ಸರ್ಕಾರ ವಶಪಡಿಸಿಕೊಳ್ತು. ಅದರ ಜೊತೆ ಸರ್ಕಾರಿ ಭೂಮಿಯನ್ನು ಸಹ ಗುರುತಿಸಲಾಯಿತು. ಈ ರೀತಿ ಜಮೀನ್ದಾರರಿಂದ ವಶಪಡಿಸಿಕೊಂಡಂತಹ ಭೂಮಿಯಲ್ಲಿ ಕನಿಷ್ಠ 50%ರಷ್ಟನ್ನ ಪರಿಶಿಷ್ಟರಿಗೆ ಹಂಚಿಕೆ ಮಾಡಬೇಕು ಅನ್ನೋ ಒಂದು ನಿಯಮವನ್ನ ಜಾರಿಗೊಳಿಸಲಾಯಿತು. ಆ ಒಂದು ಸುಧಾರಣೆಯಲ್ಲಿದೆ, ಆ ಕಾಯ್ದೆಯಲ್ಲೇ ಜಾರಿಗೊಳಿಸಲಾಯಿತು. 1977ರಲ್ಲಿ ಈ ರೀತಿ ಭೂಮಿ ಹಂಚಿಕೆಯನ್ನ ಮಾಡ್ತಕ್ಕಂಥ, ಭೂಮಿಯನ್ನು ಗುರುತಿಸುವ ಜವಾಬ್ದಾರಿಯನ್ನ ಆಯಾ ಸ್ಥಳೀಯ ಜಿಲ್ಲಾಧಿಕಾರಿಗಳಿಗೆ ನೀಡಲಾಯಿತು. ಹೀಗಾಗಿ ಪರಿಶಿಷ್ಟ ವರ್ಗದವರು, ಪರಿಶಿಷ್ಟ ಪಂಗಡದವರು ಈ ಭೂಮಿಯನ್ನ ಭೂ ಮಾಲೀಕರಾಗೋದಕ್ಕೆ ಈಗ ಬೆಂಗಳೂರು ಅಥವಾ ರಾಜ್ಯ ಸರ್ಕಾರ ಅಥವಾ ಹೈಕೋರ್ಟ್ನವರೆಗೆ ಬರೋ ಅವಶ್ಯಕತೆ ಇರಲಿಲ್ಲ. ಆಯಾ ಪ್ರದೇಶದ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸುವ ಮುಖಾಂತರ ಅಲ್ಲಿನ ಹೆಚ್ಚುವರಿ ಭೂಮಿಯನ್ನು ಅವರು ಹೊಂದಬಹುದಾಗಿತ್ತು, ಅದರ ಮಾಲೀಕರಾಗಬಹುದಾಗಿತ್ತು. ಈ ರೀತಿ ಭೂಮಿಯ ಒಡೆತನವನ್ನು ಪಡೆಯೋದನ್ನು ಕೆಳವರ್ಗದವರಿಗೆ ಅತ್ಯಂತ ಸುಲಭದ ಕ್ರಮವನ್ನಾಗಿ ರೂಪಿಸಿಕೊಳ್ಳಲಾಯಿತು. ಇಷ್ಟು ಸಮಾನತೆಯ ಹಿನ್ನೆಲೆಯಲ್ಲಿ ರೂಪಿಸಿದಂತಹ ಕಾಯ್ದೆಗಳು ಮತ್ತು ಯೋಜನೆಗಳಾಗಿದ್ದಾವೆ. ಮುಂದಿನ ತರಗತಿಯಲ್ಲಿ ಉಳಿದ ಯೋಜನೆಗಳ ಬಗ್ಗೆ ನೋಡೋಣ. ಧನ್ಯವಾದಗಳು.